ಇವತ್ತು ನಾನು ಸ್ಟ್ರೆಸ್ ಮಾಡಿ ಹೇಳ್ತೀನಿ, ಆಲ್ಕೋಹಾಲಿಕ್ಸ್ ಅಂದರೆ ಎಣ್ಣೆ ಹೊಡೆಯೋರಿಗೆ ಎರಡು ಟಾರ್ಗೆಟ್ ಆರ್ಗನು. ಒಂದು ನಿಮ್ಮ ಸ್ಟಮಕ್ಕು. ನೋಡಿ, ಆಲ್ಕೋಹಾಲ್ ತೊಗೊಳ್ಳೋರು ಯೂಶಲಿ ಎಂಟಿ ಸ್ಟಮಕ್ನಾಗೆ ತೊಗೊಳ್ಳೋದು. ಸಂಜೆ ಹೊತ್ತು ಶುರು ಮಾಡ್ತಾರೆ, ಯಾರು ಉಂಡ ಮೇಲೆ ತೊಗೊಳ್ಳಲ್ಲ. ಎಂಟಿ ಸ್ಟಮಕ್ನಾಗ ಯಾಕೆ ತೊಗೊಳ್ತಾರೆ ಅಂದರೆ, ಆಲ್ಕೋಹಾಲ್ ಝಿಂಗ್ ಅಂತ ಹೀರ್ಕೊಳ್ತದೆ ಸ್ಟಮಕ್. ಖಾಲಿ ಹೊಟ್ಟೆ ಇದ್ದರೆ ಹೀರ್ಕೊಂಡ್ರೆ ಬ್ಲಡ್ಗೆ ಹೋಗುತ್ತೆ, ಬ್ಲಡ್ಗೆ ಹೋಗಿ ಬ್ರೈನ್ ಹೊಡೆಯುತ್ತೆ, ಕಿಕ್ ಹೊಡಿತದೆ ಇವನಿಗೆ. ಕುಡಿಯೋರ್ದೆಲ್ಲ ಉದ್ದೇಶ ಒಂದೇ, ಕಿಕ್ ಹೊಡಿಲಿ ಅಂತ. ಅದೇನು ಖುಷಿ ಕುಡಿಯೋದು ಜ್ಯೂಸ್ ಅಲ್ಲ. ಸೊ ಇವರು ಕುಡಿಯೋದ್ರಿಂದ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಅಲ್ಟಿಮೇಟ್ಲಿ ಆಲ್ಕೋಹಾಲ್ ಎಲ್ಲಿ ಮೆಟಬಲೈಸ್ ಆಗುತ್ತೆ ಅಂದರೆ ಲಿವರ್ನಲ್ಲಿ. ಸೊ ತುಂಬ ಕುಡಿಯೋರು, ದಿನಾ ಕುಡಿಯೋರು, ಅಲ್ಟಿಮೇಟ್ಲಿ ಲಿವರು ಶ್ರಿಂಕ್ ಆಗುತ್ತೆ. ಇದನ್ನು ನಾವು ಸಿರ್ರೋಸಿಸ್ ಆಫ್ ಲಿವರ್ ಅಂತೀವಿ. ನಾನು ಅವಲೇ ಹೇಳಿದೆ, ನಾರ್ಮಲ್ ಮನುಷ್ಯನ ಲಿವರು 1500 ಗ್ರಾಮ್ ಇರುತ್ತೆ. ಬರ್ತಾ ಬರ್ತಾ ಈ ಆಲ್ಕೋಹಾಲಿಕ್ಸ್ ಲಿವರು ಶ್ರಿಂಕ್ ಆಗ್ತಾ ಹೋಗುತ್ತೆ. ಅದನ್ನು ನಾವು ಸಿರ್ರೋಸಿಸ್ ಅಂತೀವಿ. ಈ ಕಡೆ ಸ್ಪ್ಲೀನ್ ಇರುತ್ತೆ, ಇದು ಶ್ರಿಂಕ್ ಆದಂಗೆ ಇದು ದೊಡ್ಡದಾಗುತ್ತೆ, ಇಲ್ಲಿವರೆಗೂ ಬರುತ್ತೆ. ಅನ್ನನಾಳದಲ್ಲಿ ರಕ್ತನಾಳಗಳು ಊದ್ಕೊಳ್ತವೆ. ಪೋರ್ಟಲ್ ಹೈಪರ್ ಟೆನ್ಷನ್ ಅಂತೀವಿ. ಜನಗಳಿಗೆ ಅರ್ಥ ಆಗ್ಬೇಕಾದ್ರೆ ನಿಮ್ಮ BP record ಮಾಡ್ತೀವಿ ನಾವು, ಅದು ಸಿಸ್ಟಮಿಕ್ ಬ್ಲಡ್ ಪ್ರೆಷರು. ಇಲ್ಲಿ ಪೋರ್ಟಲ್ ಬ್ಲಡ್ ಪ್ರೆಷರ್, ಯಾವ ಪೋರ್ಟಲ್ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತಲ್ಲ, ಬಳಕ್ಕಂತ ವಾಂತಿ ಮಾಡ್ತಾರೆ, ಸತ್ತೋಗ್ತಾರೆ. ಇದನ್ನೆಲ್ಲ ಜನರು ನೋಡಿದ್ದಾರೆ ದೇವದಾಸ್ ಪಿಕ್ಚರ್ನಲ್ಲಿ.